ನಮಸ್ಕಾರ ಎಲ್ಲರಿಗೂ, ಹೆಂಗದಿರಿ? ಇವತ್ ಬೆಳಿಗ್ಗೆ ಎದ್ದ ಕಾರ್ದಾಗ ಕೂತ ನಾಷ್ಟಾ ಅದು ಮಾಡಿ ಶೂಟ್ ಹೊಂಟಿದ್ದೀವು. ನಮ್ ಶೂಟ್ ಇವತ್ ಎಲ್ಲಿರೋದಂದ್ರೆ ಬೆಳಗಾವಿದಾಗಿರೋ ಸರ್ದಾರ್ ಗ್ರೌಂಡ್ ಒಳಗ. ಅಲ್ಲಿ ಹೋಗಿ ಶೂಟ್ ಅದು ಎಲ್ಲಾ ಮುಗಿಸಿ ಸ್ವಲ್ಪ ಸ್ನಾಕ್ಸ್ ಅದು ತಿಂದ ಮತ್ ನಾವ್ ಅಲ್ಲಿಂದ ಕಾರ್ದಾಗ ಕೂತ ಸುವರ್ಣಸೌಧ ಕಡೆ ಹೊಂಟಿದೀವು. ಯಾಕಂದ್ರ ಅಲ್ಲಿ ಇವತ್ತ ಹೆಲಿಪ್ಯಾಡ್ ಕಡೆ ಶೂಟ್ ಇತ್ತು. ಫಸ್ಟ್ ನಾವು ಹೆಲಿಕಾಪ್ಟರ್ ಮುಂದಿನ ಶೂಟ್ ಎಲ್ಲ ಮುಗಿಸಿದೀವು. ಆಮೇಲೆ ಹೆಲಿಕಾಪ್ಟರ್ ಟೇಕಪ್ ಆಗೋದಿತ್ತು. ಅದಕ್ಕೆ ನಾವು ಸೇಫ್ ಝೋನ್ ಇಂದ ಹೊರಗೆ ಶೂಟ್ ತಗೊಂಡಿವು. ಹೆಲಿಪ್ಯಾಡ್ ಕಡೆ ಶೂಟ್ ಎಲ್ಲ ಮುಗಿಯೋಷ್ಟೊತ್ತಿಗೆ ಮಧ್ಯಾಹ್ನ 2 ಗಂಟೆ ಆಗಿತ್ತು. ಅದಕ್ಕೆ ಆಫೀಸ್ ಕಡೆ ಹೋಗಿ ಊಟ ಮಾಡಿದೀವು. ಸಂಜೆ 5 ಗಂಟೆಗೆ ಮತ್ತೆ ಹೆಲಿಪ್ಯಾಡ್ ಕಡೆ ಶೂಟ್ ಇತ್ತು. ಆಮೇಲೆ ನಾವು ಚಾ ಅದು ಕುಡ್ದ ಮತ್ತೆ ಹೆಲಿಪ್ಯಾಡ್ ಕಡೆ ಹೋದೆವು. ಹೋದ್ಮೇಲೆ ಹೆಲಿಕಾಪ್ಟರ್ ಬಂತು. ಅಲ್ಲಿದೆಲ್ಲ ಶೂಟ್ ಮುಗಿಸಿ ಮತ್ ನಾವು ಸರ್ಕಿಟ್ ಹೌಸ್ ಕಡೆ ಹೋದಿವು. ಅಲ್ಲಿದೆಲ್ಲ ಶೂಟ್ ಮುಗಿಸಿ ನಾವು ಮತ್ ರೂಮಿಗೆ ಬರಾಕ ರಾತ್ರಿ 9 ಗಂಟೆ ಆಗಿತ್ತು. ರೂಮಿಗೆ ಬಂದ ಊಟ ಅದು ಮಾಡಿ ನಾವ್ ಇವತ್ತ ಧುರಂಧರ್ ಮೂವಿ ನೋಡಕ್ ಹೊಂಟಿದ್ವಿ. ಪಿಕ್ಚರ್ ಅಂತೂ ಚಲೋ ಐತಿ, ಎಲ್ಲಾರು ಥಿಯೇಟರ್ಗೆ ಹೋಗಿ ನೋಡ್ರಿ.
ولا 6 8. يا أخي دوس دوس عندي خوش فصلة، يا أخي تفوز تفوز والله خوش رقصة، يا أخي دوس دوس عندي خوش فصلة، يا أخي تفوز.
ರಾತ್ರಿ 1 ಗಂಟೆಗೆ ಪಿಕ್ಚರ್ ಅದು ಮುಗಿಸ್ಕೊಂಡ್ ಬಂದ ರೈಲ್ವೆ ಸ್ಟೇಷನ್ ಕಡೆ ಬಂದ ಚಾ ಕುಡಿದೆವು. ಆಮೇಲೆ ಅಲ್ಲಿಂದ ನಾವು ರೂಮ್ ಕಡೆ ಹೊಂಟಿವು. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿತ್ರಿ. ವ್ಲಾಗ್ ಹೆಂಗ ಅನಿಸಂತ ಕಮೆಂಟ್ ಮಾಡಿ.